ಅದಕ್ಕೆ ಬಾಂಡ್ ಸಮೇತವಾಗಿ ನಿಮ್ಮ ಒಂದು ಈ ತರ ಕಾನೂನುಬದ್ಧವಾಗಿರ್ಬೇಕು, ಪ್ರತಿಯೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಹೇಳಿ ಪರ್ಮಿಷನ್ ಕೊಟ್ಟಿರ್ತಕ್ಕಂಥ 6ನೇ ತಾರೀಕು ಪರ್ಮಿಷನ್ ಕೊಟ್ಟಿದ್ದಾರೆ. ಗಿರೀಶ್ ಮಟ್ಟಣ್ಣವರ್ ಅವ್ರ ಬಗ್ಗೆನೂ ಕೂಡ ಇವರು ಅರೆಸ್ಟ್ ಆಗ್ಬಿಟ್ಟಿದ್ದಾರೆ. ಆಮೇಲೆ ಕೆಲವೊಂದು ವಿಷಯ ಗೊತ್ತಾಯ್ತು, ಹಳ್ಳಿ ಹಳ್ಳಿಗೂ ಕೆಲವೊಂದು ಕಡೆಗೆ ನೀವು ಯಾರು ಕೂಡ ಧರ್ಮಸ್ಥಳಕ್ಕೆ ಹೋಗ್ಬಾರ್ದು, ಈ ಸೌಜನ್ಯ ನ್ಯಾಯಯಾತ್ರೆಯಲ್ಲಿ ಪಾಲ್ಗೊಳ್ಳಬಾರ್ದು. ಇವರೆಲ್ರಿಗೂ ಹೇಳೋದು ಒಂದೇ, ಇದು ಅಂತ್ಯ ಅಲ್ಲ, ಇದು ಅಂತ್ಯ ಅಲ್ಲ, ಆರಂಭ. ಸಂಚಾಕರು ಇದ್ದಾರೆ. ಸೊ ಅಂತವ್ರ ಬಗ್ಗೆ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಪೊಲೀಸ್ ಇಲಾಖೆಯವರು ಯಾಕೆ ಕಂಪ್ಲೇಂಟ್ ತಗೋತಾ ಇಲ್ಲ? ಇದೊಂದು ದೊಡ್ಡ ಪ್ರಶ್ನೆ ತಲೆಯಲ್ಲಿ ಉಳ್ಕೊಳ್ಳುತ್ತೆ. ಸ್ನೇಹಿತರೆ ನಮಸ್ಕಾರ, welcome back to Yuga Creation. Soujanya ನ್ಯಾಯ ಪರ ಹೋರಾಟದಲ್ಲಿ ಅಂದ್ರೆ ನಾಳೆ 6ನೇ ತಾರೀಕು ಏನು ಒಂದು ನ್ಯಾಯ ಯಾತ್ರೆ ನಡೀತಾ ಇತ್ತು, ಸೌಜನ್ಯ ನ್ಯಾಯ ಯಾತ್ರೆಯಲ್ಲಿ ಒಂದು ಮಹತ್ತರ ತಿರುವನ್ನ ಪಡ್ಕೊಂಡಿದೆ. ಅದು ಏನು ಅಂತೇಳಿ ಪಿನ್ ಟು ಪಿನ್ ಡೀಟೇಲ್ಸ್ ನ ನಿಮ್ಮ ಹತ್ರ ನಾನು ಕೊಡೋಕೆ ಇಷ್ಟಪಡ್ತೀನಿ. ಸೌಜನ್ಯ ನ್ಯಾಯ ಯಾತ್ರೆ 6ನೇ ತಾರೀಕು ಆಗ್ಬೇಕಾಗಿತ್ತು. ಸೊ ಸೌಜನ್ಯ ನ್ಯಾಯ ಯಾತ್ರೆಗೆ ನ್ಯಾಯಾಲಯ ಬಂದು ತಡೆ ಆಜ್ಞೆ ನೋಡಿದೆ. ಯಾಕೆ, ಇದರಿಂದ ಏನಾಗಿದೆ, ಪ್ರತಿಯೊಂದು ನಿಮ್ಗೆ ತಿಳಿಸ್ಕೊಡುವಂಥ ಕೆಲಸ ನಾನು ಮಾಡ್ತೀನಿ. ಗಿರೀಶ್ ಮಟ್ಟಣ್ಣವರು ಹಾಗೂ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನಾಯಕತ್ವದಲ್ಲಿ ಇದೊಂದು ಹೋರಾಟ ಮಾಡಬೇಕು ಅಂತೇಳಿ ಪ್ರತಿಯೊಬ್ಬರು ಕೂಡ ಅನ್ಕೊಂಡು ಕರ್ನಾಟಕ ರಾಜ್ಯಾದ್ಯಂತ ಜನಗಳು ಬರೋಕ್ಕೆ ರೆಡಿಯಾಗಿದ್ರು. ಒಂದು ಪ್ರಕಾರ ಹೇಳೋದಾದ್ರೆ ಅಲ್ಲಿ ಪೊಲೀಸ್ ಇಲಾಖೆಯವರು ಅಂದಾಜು ಮಾಡಿದಂತೆ 2ರಿಂದ 2.5 ಲಕ್ಷ ಜನ ಸೇರುವಂತ ಸಂಭವವಿದೆ ಅಂತ ಹೇಳಿ ಒಂದು ಮೆನ್ಷನ್ ಅದೊಂದು ಇತ್ತು, ಜನಗಳಷ್ಟು ಬರ್ತಾರೆ ಅನ್ನೋದು. ಆದ್ರೆ ಇದು ಏನಾಯ್ತು, ಯಾಕೆ ನ್ಯಾಯಾಲಯ ಬಂದು ತಡೆ ಆಜ್ಞೆ ತಗೊಂಡ್ ಬಂದಿದೆ ಅಂತ ನೋಡೋದಾದ್ರೆ, ಮಾರ್ಚ್ 29ನೇ ತಾರೀಕಿನಂದು ಅಲ್ಲಿಯ ತಹಶೀಲ್ದಾರ್ ಅಧಿಕಾರಿಗಳು ಸೌಜನ್ಯ ನ್ಯಾಯ ಯಾತ್ರೆಗೆ ಪರ್ಮಿಷನ್ ಕೊಡುತ್ತೆ. ಆ ಪರ್ಮಿಷನ್ನ ಅಡಿಯಲ್ಲಿ ಅಂದ್ರೆ ಕೆಲವೊಂದು ನಿಯಮಗಳ ಅನುಸಾರವಾಗಿ 6ನೇ ತಾರೀಕು ಇದು ಅಂದ್ರೆ ನಾಳೆ ನಡಿಬೇಕಾಗಿರ್ತಕ್ಕಂಥ ನ್ಯಾಯ ಯಾತ್ರೆಗೆ ಕೆಲವೊಂದು ನಿಯಮಗಳನ್ನ ಕೊಟ್ಟಿರ್ತಾರೆ. ಈ ನ್ಯಾಯ ಯಾತ್ರೆ ಎಲ್ಲಿಂದ ಎಲ್ಲಿವರೆಗೂ ಹೋಗುತ್ತೆ, ಎಲ್ಲಿ ಸಭೆ ಆಗುತ್ತೆ, ಹಾಗೂ ಯಾವುದೇ ವ್ಯಕ್ತಿಗೆ ಅಪಮಾನ ಮಾಡುವಂತೆ ಇಲ್ಲ, ಹಾಗೆ ಜೊತೆಗೆ ಪ್ರಚೋದನಾಕಾರಿ ಹೇಳಿಕೆಗಳು ಇರಬಾರದು, ಶಾಂತಿಯುತವಾದ ಹೋರಾಟ ಇದಾಗಿರಬೇಕು. ಈ ಕೆಲವೊಂದು ನಿಯಮಗಳ ಅನುಸಾರವಾಗಿ ಇವರಿಗೆ ನ್ಯಾಯಯಾತ್ರೆ ಮಾಡೋದಕ್ಕೆ ಅವಕಾಶ ಕೊಟ್ಟಿರ್ತಾರೆ. ವಿತ್ ಲೀಗಲ್ ಆಗಿ ಬಾಂಡ್ ಕೂಡ ಮಾಡಿರ್ತಾರೆ. ಬಾಂಡ್ ಆ ಅಧಿಕಾರಿಗಳು, ಆ ತಹಶೀಲ್ದಾರ್ ಅಧಿಕಾರಿಗಳು ಬಾಂಡ್ ಮಾಡಿ ಅದರಲ್ಲಿ ಸಿಗ್ನೇಚರ್ ಕೂಡ ಹಾಕ್ಸ್ಕೊಂಡಿರ್ತಾರೆ. 6ನೇ ತಾರೀಕಿನಂದು ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ದೀವಿ ಅನ್ನೋ ರೀತಿಯಲ್ಲಿ ಆಗಿರುತ್ತೆ. ಮುಂದೆ ಏನಾಗುತ್ತೆ ಇದು, ತಹಶೀಲ್ದಾರ್ ಅವರ 6ನೇ ತಾರೀಕಿಗೆ ಅಧಿಕೃತವಾಗಿ ಏನು ನ್ಯಾಯಯಾತ್ರೆಗೆ ಪರ್ಮಿಷನ್ ಕೊಡ್ತಾರೋ ಆ ಪ್ರಕಾರವಾಗಿ ಕರ್ನಾಟಕ ರಾಜ್ಯಾದ್ಯಂತ ಸೌಜನ್ಯ ಪರ ಹೋರಾಟಗಾರರಿಗೆ ಕರೆ ಕೊಡ್ತಾರೆ. ಸೊ ಕರ್ನಾಟಕ ರಾಜ್ಯಾದ್ಯಂತ ಬರಲು ಎಲ್ಲರೂ ಸಿದ್ಧವಾಗಿರ್ತಾರೆ. ಆದರೆ ನಿನ್ನೆ ಅಂದ್ರೆ 4ನೇ ತಾರೀಕಿನಂದು ಏನಾಗುತ್ತೆ ಅಂತಂದ್ರೆ ಒಂದು ಸಂಚಲನ ಸೃಷ್ಟಿ ಮಾಡ್ತಾರೆ. ಹೆಂಗಾದ್ರೂ ಮಾಡಿ ಇದನ್ನ ನಿಲ್ಲಿಸ್ಬೇಕು, ಹೆಂಗಾದ್ರೂ ಮಾಡಿ ಇದನ್ನ ನಿಲ್ಲಿಸ್ಬೇಕು. ಸೌಜನ್ಯ ನ್ಯಾಯಯಾತ್ರೆಗೆ ಅದರ ಸಂಕಲ್ಪ ಏನಾಗಿತ್ತು ಅಂತಂದ್ರೆ, ಅಂದ್ರೆ ಏನ್ ಮಾಡ್ಬೇಕು ಅನ್ಕೊಂಡಿದ್ರು ಅಂತಂದ್ರೆ, ಫಸ್ಟ್ ಪಾಂಗಳದಲ್ಲಿರ್ತಕ್ಕಂಥ ಸೌಜನ್ಯ ಮನೆಗೆ ಭೇಟಿ ಕೊಟ್ಟು ಅಲ್ಲಿಯೇ ಸೌಜನ್ಯ ಮೂರ್ತಿಯ ಮುಂದೆ ಪ್ರಾರ್ಥನೆ ಮಾಡಿ ಅಲ್ಲಿಂದ ಮಣ್ಣಸಂಕ ಅಂದ್ರೆ ಸೌಜನ್ಯ ಎಲ್ಲಿ ಹೆಣವಾಗಿ ಸಿಕ್ಕಿದ್ಲೋ ಸೊ ಆ ಜಾಗದಿಂದ ಮಣ್ಣಸಂಕದಿಂದ ಬೆಳ್ತಂಗಡಿವರೆಗೂ ಕೂಡ ಪಾದಯಾತ್ರೆನೋ ಅಥವಾ ವೆಹಿಕಲ್ ಮೇಲೇನೋ ಯಾವುದೋ ಒಂದು ಒಟ್ಟು ಆ ರ್ಯಾಲಿಯನ್ನ ಮಾಡ್ಕೊಂಡು ಹೋಗಿ ಆ ಕಚೇರಿ, ತಾಲೂಕು ಕಚೇರಿವರೆಗೂ ಹೋಗಿ ಅಲ್ಲಿ ತಮ್ಮ ಬೇಡಿಕೆಗಳನ್ನ ಕೊಡೋರಿದ್ರು. ಬೇಡಿಕೆಗಳು ಏನಾಗಿದ್ವು? ಸೌಜನ್ಯ ಕೇಸಲ್ಲಿ ಇದೇನೋ ತನಿಖೆಗಳು ಮುಚ್ಚಿ ಹೋಗಿದಾವೋ, ಸೌಜನ್ಯ ಕೇಸ್ನ ಹೀಗೆ ಬರಬಾರ್ದು ಮಾಡಿ ಬಿಟ್ಟಿದಾರೋ ಅಂತ ಅಧಿಕಾರಿಗಳ ಮೇಲೆ, ಅದು ಡಾಕ್ಟರ್ ಆಗಿರ್ಬೋದು ಅಥವಾ ಪೊಲೀಸ್ ಆಗಿರ್ಬೋದು, ಪೊಲೀಸ್ ಅಧಿಕಾರಿಗಳ ಮೇಲೂ ಆಯ್ತು, ಡಾಕ್ಟರ್ಗಳ ಮೇಲಾದ್ರೂ ಆಯ್ತು, ಅವರ ಮೇಲೆ ತನಿಖೆ ಆಗಬೇಕು. ಆಮೇಲೆ ವಿಶೇಷವಾಗಿ ಇದನ್ನು ನಿಮ್ಗೆ ಹೇಳ್ಬಿಡ್ತೀನಿ, ಏನಪ್ಪಾ ಅಂತಂದ್ರೆ ನಮ್ಮ ನ್ಯಾಯಾಲಯ ಆ ಅಧಿಕಾರಿಗಳ ಮೇಲೆ ತನಿಖೆ ಮಾಡಿ ಅಂತ ಹೇಳಿ ಈ ಹಿಂದೆನೇ ಆರ್ಡರ್ ಪಾಸ್ ಮಾಡಿದ್ದಾರೆ. ಆದ್ರೆ ನಮ್ಮ ಕರ್ನಾಟಕ ಸರ್ಕಾರ ಯಾವುದೇ ಕಾರಣಕ್ಕೂ ಕೂಡ ಅವರ ತನಿಖೆಗೆ ಒಳಪಡಿಸಿಲ್ಲ. ನಾರಾಯಣ ಮತ್ತು ಯಮುನಾ ಡಬಲ್ ಮರ್ಡರ್ ಕೇಸ್ ಆಗತ್ತೆ, ಅದನ್ನ ಮಾಡಿದ್ ಯಾರು? ಆ ಜಾಗದಲ್ಲಿ ಇವತ್ತು ಆ ಮನೆ ಜಾಗದಲ್ಲಿ ಇವತ್ತು ಒಂದು ದೊಡ್ಡ ಹೋಟ್ಲು ಬೇರೆ ಇದೆ. ಅದ್ರ ಬಗ್ಗೆ ಏನ್ ಜಾಸ್ತಿ ಹೇಳೋ ಅಗತ್ಯ ಇಲ್ಲ, ನಿಮ್ಗೂ ಕೂಡ ಗೊತ್ತಿರುತ್ತೆ. ಮತ್ತೆ ವೇದವಲ್ಲಿ ರೇಪ್ ಅಂಡ್ ಮರ್ಡರ್ ಕೇಸಲ್ಲಿ ಯಾರ ಕೈವಾಡ ಇದೆ? ಆಮೇಲೆ ಅಲ್ಲಿ ಹಲವು ಏನು ಅನ್ಯಾಚುರಲ್ ಡೆತ್ಗಳಿಗೆ ಸಿ ರಿಪೋರ್ಟ್ ಕೊಡ್ತಾರೆ. ಯಾವುದೇ ಆರೋಪಿ ಕೂಡ ನಿಮ್ಗೆ ಸಿಕ್ಕಿರಲ್ಲ, ಎಲ್ಲದಕ್ಕೂ ಸಿ ರಿಪೋರ್ಟ್ ಕೊಟ್ಟಿದ್ದಾರೆ. ಸಿ ರಿಪೋರ್ಟ್ ಕೊಟ್ಟಾದ್ಮೇಲೆ ಆ ತನಿಖೆ ಬಗ್ಗೆ ಬಿಟ್ಬಿಡ್ತಾರೆ ಆ ಪೊಲೀಸ್ ಇಲಾಖೆಗೆ, ಕರ್ನಾಟಕ ಸರ್ಕಾರಕ್ಕೆ. ಇದನ್ನ ಕೊಲೆ ಮಾಡಿದವ್ರು ಯಾರು? ಈ ಇಷ್ಟೊಂದು ಅನ್ಯಾಚುರಲ್ ಡೆತ್ಗಳ ಹೇಗೆ ಸಾಧ್ಯ? ಸಂಶಯಾತ್ಮಕ ಸಾವುಗಳ ಬಗ್ಗೆ ತನಿಖೆ ಆಗಬೇಕು. ಹಾಗೂ ಕರ್ನಾಟಕ ರಾಜ್ಯಾದ್ಯಂತ ಹೆಣ್ಣು ಮಕ್ಕಳ ಸುರಕ್ಷತೆಗಾಗಿ ಸೌಜನ್ಯ ಹೆಲ್ಪ್ ಲೈನ್ ಅಂತ ಮಾಡಬೇಕು. ಇದಿಷ್ಟು ರೂಪರೇಷೆಗಳು. ಅಂದ್ರೆ ಸೌಜನ್ಯ ಪರವಾಗಿ ನ್ಯಾಯಯಾತ್ರೆ ಏನ್ ಮಾಡ್ತಾ ಇದ್ದಾರೋ ಆ ಬೇಡಿಕೆಗಳು ಇವಿಷ್ಟ ಆಗಿದ್ವು. ಸೊ ಇದು ಮುಂದೆ ಏನಾಗುತ್ತೆ, ಈ ಒಂದು 2-3 ದಿನದಲ್ಲಿ ಏನೇನು ಬೆಳವಣಿಗೆಗಳಾಗುತ್ತೆ ಅಂತಂದ್ರೆ, ಹೆಂಗಾದ್ರೂ ಮಾಡಿ ಸೌಜನ್ಯ ನ್ಯಾಯಯಾತ್ರೆನ ತಡೆ ಹಿಡಿಬೇಕಲ್ಲ, ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಯಾರಿಗೆ ಇವರೆಲ್ಲರೂ ಕೂಡ ಬಂದ್ರೆ ನಮ್ದೇನು ಇನ್ನು ಆಟ ನಡೆಯಲ್ಲ, ನಮ್ಮ ಟೈಮ್ ಬಂದಿದೆ ಅಂತ ಗೊತ್ತಾಗ್ಬಿಟ್ಟಿದೆ. ಹೆಂಗಾದ್ರೂ ಮಾಡಿ ಇದನ್ನ ಮುಚ್ಚಾಕ, ಇದನ್ನ ಬರೋದನ್ನ ಬಿಡಿಸ್ಬೇಕು, ಇದನ್ನ ಹೆಂಗಾದ್ರೂ ಮಾಡಿ ಸ್ಟೇ ತಗೊಂಡ್ ಬರ್ಬೇಕು ಕೋರ್ಟಿಗೆ ಹೋಗಿ ಅಂತ ಹೇಳಿ ಪ್ರಯತ್ನಗಳು ಸತತವಾಗಿ ನಡೀತಾ ಇದ್ದಾವೆ. ಈ ಪ್ರಯತ್ನಕ್ಕೆ ಹಿಂದೆ ಫಲವಾಗಿ ಇವ್ರುಗಳಿಗೆ ಸಿಕ್ಕಿದ್ದೇನಪ್ಪಾ ಅಂತಂದ್ರೆ, 6ನೇ ತಾರೀಕು ಧರ್ಮಸ್ಥಳ ಗ್ಯಾಂಗ್ ಅಂದ್ರೆ ಈ ಧರ್ಮಸ್ಥಳ ಗ್ಯಾಂಗು ನಾವೇನ್ 6ನೇ ತಾರೀಕು ಈ ಒಂದು ಹೋರಾಟ ಇಟ್ಟಿದ್ವೋ ಆ ಹೋರಾಟದ ದಿನದಂದೇ ಕೆಲವೊಂದು ಧರ್ಮಸ್ಥಳದ ಗ್ಯಾಂಗ್ ಅವರು ಅದೇ 6ನೇ ತಾರೀಕು ಬೆಳ್ತಂಗಡಿಯಿಂದ ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿ ದೇವಸ್ಥಾನದವರೆಗೆ ಅವರೂ ಕೂಡ ರ್ಯಾಲಿ ಮಾಡಕ್ಕೆ ಪರ್ಮಿಷನ್ ಬೇಕು ಅಂತೇಳಿ ತಗೊಂಡಿರ್ತಕ್ಕಂಥದ್ದು. ಅವರು ಕೂಡ ಹೋರಾಟಕ್ಕೆ ಯಾವ ಕಾರಣಕ್ಕೆ ಏನು ಗೊತ್ತಿಲ್ಲ, ಯಾವ ಕಾರಣಕ್ಕೆ ಅಂತಾನೆ ಏನ್ ಕಾರಣನೇ ಇಲ್ಲ ಅಲ್ಲಿ. ಅವ್ರಿಗೂ ಕೂಡ ಈ ತರ ಇದೆ. ಇಲ್ಲಿ ಏನ್ ಮಿಸ್ಕಮ್ಯುನಿಕೇಟ್ ಆಗುತ್ತೆ ಅಂತಂದ್ರೆ, ಇಲ್ಲಿ ಉಜಿರೆ ಬಂದು ಉಜಿರೆ ಬೆಳ್ತಂಗಡಿ ರೈಟ್ ಸೈಡ್ ಹೋದ್ರೆ ಲೆಫ್ಟ್ ಸೈಡ್ ಧರ್ಮಸ್ಥಳ ಇರುತ್ತೆ. ಒಂದಕ್ಕೊಂದು ಡೆಡ್ ಅಪೋಸಿಟ್ ಇದಾವೆ. ಸೊ ನಾವು ಆ ಸೌಜನ್ಯ ನ್ಯಾಯಯಾತ್ರೆ ಆ ಕಡೆ ದೇವಸ್ಥಾನ ಕಡೆ ಹೋಗೋದೇ ಇಲ್ಲ. ಇಲ್ಲಿ ನೋಡಿದ್ರೆ ರೈಟ್ ಸೈಡ್ಗೆ ಹೋದ್ರೆ, ಅಂದ್ರೆ ಈ ಕಡೆಗೆ ಬಂದ್ರೆ ಬೆಳ್ತಂಗಡಿ ಹೋಗೋ ರೋಡ್. ಬೆಳ್ತಂಗಡಿ ಹೋಗೋದಕ್ಕೂ ಇದಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿಯಾಗಿ ಒಂದು ಈ ಫೇಕ್ ಅಕೌಂಟ್ಗಳ ಒಂದು ಚಲಾವಣೆ ಜಾಸ್ತಿ ಆಗಿದೆ. ಫೇಕ್ ಅಕೌಂಟ್ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ತಾವೇ ಸೌಜನ್ಯ ಹೆಸರಲ್ಲಿ ಅಕೌಂಟ್ ಮಾಡ್ಕೋತಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ, ಆಮೇಲೆ ತಮ್ಮ ವಾಟ್ಸಪ್ ಅಲ್ಲಿ ಗ್ರೂಪ್ಗಳನ್ನ ಮಾಡ್ಕೋತಾರೆ. ಮಾಡ್ಕೊಂಡು ದೇವಸ್ಥಾನಗಳ ಬಗ್ಗೆ, ಆ ದೇವಸ್ಥಾನದ ಬಗ್ಗೆ ತಾವೇ ಕೆಟ್ಟದಾಗಿ ಬಿಂಬಿಸುವಂಥದ್ದು. ಆಮೇಲೆ ಈ 6ನೇ ತಾರೀಕು ಏನೋ ಹೋರಾಟ ಮಾಡ್ತೀವೋ ಅವತ್ತಿನ ದಿನ ನಾವೇ ಕಲ್ಲು ಹೊಡಿಯೋಣ ದೇವಸ್ಥಾನದ ಮೇಲೆ, ದೇವಸ್ಥಾನ ಒಳಗಡೆ ನುಗ್ಗಿಬಿಡೋಣ, ಧ್ವಂಸ ಮಾಡೋಣ ದೇವಸ್ಥಾನನ, ಈ ರೀತಿ ಒಂದು ಪ್ರಚೋದನಕಾರಿ ಹೇಳಿಕೆಗಳನ್ನ ಅವರೇ ಸ್ವತಃ ಅವ್ರ ಅಕೌಂಟ್ ಅಲ್ಲಿ ಸೌಜನ್ಯ ಹೆಸರಲ್ಲಿ ಈ ತರ ಕೃತ್ಯ ಮಾಡೋದಿಕ್ಕೆ ಒಂದು ಪ್ರಚೋದನಕಾರಿ ಹೇಳಿಕೆಗಳನ್ನ ಸ್ವತಃ ಅವರೇ ಧರ್ಮಸ್ಥಳ ಗ್ಯಾಂಗ್ನವರೇ ಮಾಡ್ಕೋತಾರೆ. ಸೊ ಇಲ್ಲಿ ಏನಾಗುತ್ತೆ, ಜನರನ್ನ ದಿಕ್ಕನ್ನ ತಪ್ಪಿಸುವಂತ ಕೆಲಸಗಳನ್ನ ಮಾಡಕ್ಕೆ ಇವ್ರು ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಜನಗಳಿಗೆ ಗೊತ್ತಾಗ್ಬೇಕಲ್ಲ, ಓ ಇವ್ರು ಸೌಜನ್ಯ ಪರವಾಗಿಲ್ಲ, ದೇವಸ್ಥಾನದ ವಿರುದ್ಧವಾಗಿ ಬರ್ತಾ ಇರ್ತಕ್ಕಂಥದ್ದು. ಆ ಪೋಸ್ಟ್ ನ ಇಟ್ಕೊಂಡು ಈ ಒಂದು ಈಗ ಪುನೀತ್ ಕೆರೆಹಳ್ಳಿ ಅವರು ಅಂತವ್ರು, ಆಮೇಲೆ ಈ ಗಿಳಿಯಾರ್ ಅಂತವ್ರು, ಈ ಕೆಲವೊಬ್ಬ ವ್ಯಕ್ತಿಗಳಿಗೆ ಆ ಪೋಸ್ಟ್ ನ ಇಟ್ಕೊಂಡು ಇವರು ಅದ್ರ ಬಗ್ಗೆ ಮಾತಾಡೋದು. ಸೊ ಈ ತರದ ನಡುವೆ ಕೆಲವೊಂದು ಈ ತರದ ಡಿಫ್ರೆನ್ಸಿಯೇಟ್ ಮಾಡಬೇಕು ಅಂತ ಹೇಳಿ ಸಂಚು ಹಾಕೊಂಡು ಕೂತಿರ್ತಾರೆ. ಆನ್ಲೈನ್ ಅಲ್ಲಿ ಇಷ್ಟೆಲ್ಲ ನಡೀತಾ ಇದೆ, ಈ ತರ ದೇವಸ್ಥಾನದ ಬಗ್ಗೆ ಇಷ್ಟೆಲ್ಲ ಒಂದು ಏನೋ ಒಂದು ಕಲ್ ತೂರಾಡ್ಬೇಕು, ಆಮೇಲೆ ನುಗ್ಬೇಕು, ಅದ್ರ ಬಗ್ಗೆ ಏನೇನೋ ಧ್ವಂಸ ಮಾಡ್ಬೇಕು ಅನ್ನೋ ಒಂದು ಹೇಳಿಕೆಗಳನ್ನ ಕೊಟ್ಟಾಗ ಇದ್ರ ಬಗ್ಗೆ ಪೊಲೀಸ್ ಇಲಾಖೆ ಯಾವುದೇ ರೀತಿಯ ಕ್ರಮ ತಗೊಳ್ಳೋದಿಲ್ಲ. ಇದ್ರ ಬಗ್ಗೆ ಸ್ವತಃ ಹೋಗಿ ಕಂಪ್ಲೇಂಟ್ ಏನೋ ಲಿಖಿತವಾಗಿ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಪೊಲೀಸ್ನವರು ಇದ್ರ ಬಗ್ಗೆ ಕಂಪ್ಲೇಂಟ್ ನ ತಗೊಳ್ಳೋದೇ ಇಲ್ಲ, ಈ ಫೇಕ್ ಅಕೌಂಟ್ಗಳ ಬಗ್ಗೆ ತಗೊಳ್ಳೋದೇ ಇಲ್ಲ. ಅಂದ್ರೆ ಏನು, ಸೌಜನ್ಯ ಪರ ನ್ಯಾಯದ ಒಂದು ಯಾತ್ರೆ ಏನಿತ್ತಲ್ಲ, ಜಾತ್ರೆ, ಅದು ನಿಲ್ಲಿಸೋಕೆ ಇದೊಂದು ಕಾರಣ ಬೇಕಾಗಿರುತ್ತೆ. ಓಕೆನಾ? ಇದೊಂದು ಕಾರಣ ಆಗಿ ನಿಂತಿತ್ತು ಅಷ್ಟೇ. ಇದನ್ನ ಕಾರಣ ನಿಲ್ಲಿಸ್ಬೇಕು ಅಂತಾನೆ ಈ ತರ ಸಂಚು ಮಾಡ್ಕೊಂಡಿರ್ತಕ್ಕಂಥದ್ದು. ಫಸ್ಟ್ ಉದಯ್ ಹೊಳ್ಳವರು ಈ ವಕೀಲರು ಏನಿದ್ದಾರೋ ಇವರು ಸೌಜನ್ಯ ಪರ ನ್ಯಾಯ ಯಾತ್ರೆಗೆ ತಡೆ ಆಜ್ಞೆ ಕೊಡಬೇಕು ಅಂತ ಹೇಳಿ ಕೋರ್ಟ್ ಅಲ್ಲಿ ತಮ್ಮ ವಾದವನ್ನ ಮಂಡಿಸ್ತಾರೆ. ಸೊ ಆವಾಗ ಏನಾಗುತ್ತೆ, ನ್ಯಾಯಾಧೀಶರು ಇಲ್ಲ, ಇದು ನ್ಯಾಯಪರ ಹೋರಾಟ, ಯಾವುದೇ ಗಲಾಟೆಗಳಿಲ್ಲ, ಅವ್ರು ನ್ಯಾಯವಾಗಿ ಮಾಡ್ತಾರೆ ಅಂತ ಹೇಳಿ ಅದಕ್ಕೆ ಯಾವುದಕ್ಕೂ ಪರ್ಮಿಷನ್ ಕೊಡೋದಿಲ್ಲ, ಅಂದ್ರೆ ತಡೆ ಆಜ್ಞೆ ಕೊಡೋಕ್ ಬರೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಈ ವಿಷಯ ಗಿರೀಶ್ ಮಟ್ಟಣ್ಣವರ ಸ್ನೇಹಿತರು ಅಲ್ಲೇ ಇರ್ತಕ್ಕಂಥವ್ರು ಒಬ್ರು ಅವ್ರಿಗೆ ಫೋನ್ ಮಾಡಿ ಹೇಳ್ತಾರೆ, ಸರ್ ಹೀಗಾಗ್ತಾ ಇದೆ, ಉದಯ್ ಹೊಳ್ಳ ಅವರು ಈ ಕೇಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ನ್ಯಾಯಯಾತ್ರೆಯನ್ನ ನಿಲ್ಲಿಸ್ಬೇಕು ಅನ್ನೋದನ್ನ ಕೋರ್ಟಲ್ಲಿ ಸ್ಟೇ ತಗೊಂಡ್ಬರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋದು ಇವ್ರಿಗೆ ಗೊತ್ತಾಗುತ್ತೆ, ಗಿರೀಶ್ ಮಟ್ಟಣ್ಣವ್ರಿಗೆ ಗೊತ್ತಾಗ್ಬಿಡುತ್ತೆ. ಆಗ ಗಿರೀಶ್ ಮಟ್ಟಣ್ಣವರು ಆ ವಿಷಯ ತಿಳ್ಕೊಂಡು ಆಗಿಂದಾಗ್ಲೇ ಒಂದು ಲೈವ್ ಬಿಡ್ತಾರೆ. ಏನಂತ, ಅದೇ ಕೋರ್ಟಲ್ಲಿ ಈ ತರ ಎಲ್ಲ ನಿಲ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಆದರೆ ನ್ಯಾಯಾಧೀಶರು ಯಾವುದೇ ರೀತಿಯಾಗಿ ಇದಕ್ಕೆ ಒಪ್ಪಿಲ್ಲ, ಇದು ನ್ಯಾಯಯುತವಾದ ಹೋರಾಟ ಸ್ಪಷ್ಟವಾಗಿದೆ, ಹಾಗಾಗಿ ಇದಕ್ಕೆ ತಡೆ ಆಜ್ಞೆ ಕೊಡೋಕ್ ಆಗೋದಿಲ್ಲ ಅಂತ ಹೇಳಿ ಅವ್ರು ಹೇಳ್ತಾರೆ.
ನೇತ್ರಾವತಿ ತೀರದ ಆ ಪ್ರಭಾವಿ ಕುಟುಂಬದವರು ಆ 6ನೇ ತಾರೀಕಿಗೆ ನಡೆಯುವಂತಹ ನ್ಯಾಯಯಾತ್ರೆಗೆ ತಡೆಯಾಜ್ಞೆ ನೀಡೋದಕ್ಕೆ ಎಮರ್ಜೆನ್ಸಿ ನೋಟಿಸ್.
ಇದ್ರ ಬಗ್ಗೆ ವಿಡಿಯೋ ಮಾಡಿದ ಗಿರೀಶ್ ಮಟ್ಟಣ್ಣವರು ಒಂದಷ್ಟೊತ್ತು ಆದ್ಮೇಲೆ ಮತ್ತೂ ಒಂಥರ ಬೆಳವಣಿಗೆ ಆಗುತ್ತೆ. ಅದು ಏನಂತ ನಿಮ್ಗೆ ಅದೇನಾಯ್ತು, ಈಗ ನ್ಯಾಯಾಧೀಶರು ಈಗ ಸುಮ್ನೆ ತಡೆ ಆಜ್ಞೆ ಕೊಡಕ್ಕಾಗಲ್ಲ. ಯಾಕಂತಂದ್ರೆ ಇದಕ್ಕೆ ಕಾನೂನುಬದ್ಧವಾಗಿ ಕಾನೂನು ಪೂರಕವಾಗಿ ಅವ್ರು ಏನು ತಹಶೀಲ್ದಾರ್ ಅವ್ರಿಗೆ ಒಂದು ಲೆಟರ್ ಕೊಟ್ಟು, ಅಂದ್ರೆ ಸೌಜನ್ಯ ತಾಯಿಯಿಂದ ಒಂದು ಲೆಟರ್ ಹೋಗುತ್ತೆ, ನಾವು ಈ ದಿನ ಈ ತರದ ಒಂದು ನ್ಯಾಯಯಾತ್ರೆ ಮಾಡ್ತಾ ಇದೀವಿ, ನಮ್ಗೆ ಪರ್ಮಿಷನ್ ಬೇಕು ಅಂತ ಅಂದಾಗ ಅಲ್ಲಿ ಒಂದು ತಹಶೀಲ್ದಾರ್ ಅಧಿಕಾರಿಗಳೇ ಅದಕ್ಕೆ ಬಾಂಡ್ ಸಮೇತವಾಗಿ ನಿಮ್ಮ ಒಂದು ಈ ತರ ಕಾನೂನುಬದ್ಧವಾಗಿರ್ಬೇಕು, ಪ್ರತಿಯೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಹೇಳಿ ಪರ್ಮಿಷನ್ ಕೊಟ್ಟಿರ್ತಕ್ಕಂಥ 6ನೇ ತಾರೀಕು ಪರ್ಮಿಷನ್ ಕೊಟ್ಟಿದ್ದಾರೆ. ಇದೆಲ್ಲ ನ್ಯಾಯಯುತವಾಗಿದ್ದಾಗ ಅವ್ರು ಹೆಂಗೆ ನ್ಯಾಯಾಲಯದಲ್ಲಿ ಹೇಗೆ ಅದನ್ನ ತಡೆ ಆಜ್ಞೆ ಕೊಡಕ್ಕಾಗತ್ತೆ? ಸೊ ಅದ್ರ ಬಗ್ಗೆ ನಮ್ಮ ನ್ಯಾಯಾಧೀಶರ ಬಗ್ಗೆ ನಾವು ಪ್ರಶಂಸೆ ಪಡಬೇಕು, ಪ್ರಶಂಸಿಸಬೇಕು, ಅವರ ಒಂದು ವ್ಯಕ್ತಿತ್ವವನ್ನು ಹೊಗಳಬೇಕು ನಿಜ ಹೇಳ್ಬೇಕು ಅಂತಂದ್ರೆ. ಸೊ ಅದ್ರ ಬಗ್ಗೆ ಒಂದು ವಿಡಿಯೋ ಆದಾದ್ಮೇಲೆ ಇಲ್ಲಿ ಕೊನೆಗೂ ಕೂಡ ಈ ನ್ಯಾಯಯಾತ್ರೆಯನ್ನ ನಿಲ್ಸೋದಕ್ಕೆ ಸಕ್ಸಸ್ ಆಗ್ತಾರೆ ಈ ಧರ್ಮಸ್ಥಳ ಗ್ಯಾಂಗ್ನ ಒಬ್ಬ ವಕೀಲರು. ಅವ್ರು ಏನಂತ ಹೇಳ್ತಾರೆ, ಏನೀಗ ನಾ ಅವಾಗಲೇ ಹೇಳ್ದ್ನಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ಅಕೌಂಟ್ಗಳನ್ನ ಮಾಡ್ಕೊಂಡು, ಈ ವಾಟ್ಸಪ್ಗಳಲ್ಲಿ ಫೇಕ್ ಗ್ರೂಪ್ಗಳನ್ನ ಮಾಡ್ಕೊಂಡು ಸೌಜನ್ಯ ಹೆಸರಲ್ಲೇ ಇರುತ್ತೆ, ಸೌಜನ್ಯ ಫೋಟೋನೇ ಇರುತ್ತೆ, ಆದರೆ ಅದು ಯಾವುದು ಕೂಡ ಸೌಜನ್ಯ ಹೋರಾಟಗಾರರಲ್ಲ, ಅವರು ನಕಲಿ ಹೋರಾಟಗಾರರು. ಇವ್ರು ಏನ್ ಮಾಡ್ತಾರೆ, ದೇವಸ್ಥಾನಗಳ ಬಗ್ಗೆ ಇಷ್ಟ ಅವಹೇಳನವಾಗಿ ಮಾತಾಡಿ ನುಗ್ಗಿ ಬಿಡೋಣ, ದೇವಸ್ಥಾನ ಧ್ವಂಸ ಮಾಡ್ಬಿಡೋಣ ಅಂತ ಹೇಳಿಕೆಗಳನ್ನ ಇಲ್ಲಿ ಕೊಡ್ತಾರೋ ಹಾಗೆ ಇವ್ರ ಬಗ್ಗೆ ಏನು ಗಿರೀಶ್ ಮಟ್ಟಣ್ಣವ್ರ ಬಗ್ಗೆನೂ ಕೂಡ ಇವರು ಅರೆಸ್ಟ್ ಆಗ್ಬಿಟ್ಟಿದ್ದಾರೆ. ಆಮೇಲೆ ಕೆಲವೊಂದು ವಿಷಯ ಗೊತ್ತಾಯ್ತು, ಹಳ್ಳಿ ಹಳ್ಳಿಗೂ ಕೆಲವೊಂದು ಕಡೆಗೆ ನೀವು ಯಾರು ಕೂಡ ಧರ್ಮಸ್ಥಳಕ್ಕೆ ಹೋಗ್ಬಾರ್ದು, ಈ ಸೌಜನ್ಯ ನ್ಯಾಯಯಾತ್ರೆಯಲ್ಲಿ ಪಾಲ್ಗೊಳ್ಳಬಾರ್ದು, ಕೆಲವೊಂದು ಕಡೆ ಅದೊಂದು ಹಳ್ಳಿ ಹಳ್ಳಿಲಿ ಹೇಳ್ತಾ ಇದ್ದಾರಂತೆ. ನ್ಯಾಯವಾಗಿ ಆ ನ್ಯಾಯದ ಸೌಜನ್ಯ ಪರ ಹೋರಾಟಗಾರರಿಗೆ ನೋಡು, ನೀ ಅಲ್ಲಿ ಹೋಗ್ಬಿಟ್ರೆ ಸಿಗಾಕೊಂಡ್ಬಿಡ್ತೀಯಾ, ನೋಡಿ ಇಲ್ಲಿ ಇವರೇ ಅರೆಸ್ಟ್ ಆಗ್ಬಿಟ್ಟಿದ್ದಾರೆ ಗಿರೀಶ್ ಮಟ್ಟಣ್ಣವ್ರೆ, ಸುಮ್ನೆ ಸುಳ್ಳು ಹೇಳೋದು, ಸುಮ್ನೆ ಸುಳ್ಳು ಪೋಸ್ಟ್ ಹಾಕೋದು, ಅರೆಸ್ಟ್ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿ. ಅಂದ್ರೆ ಅವರು ಮೈಂಡ್ ವಾಶ್ ಮಾಡಿ ಒಟ್ಟು ಧರ್ಮಸ್ಥಳಕ್ಕೆ ಹೋಗದೆ ಇರೋ ತರ ನೋಡ್ಕೋಬೇಕು, ಆ ತರ ಪ್ರಯತ್ನಗಳು ಕೂಡ ಮಾಡ್ಕೊಂಡಿದ್ದಾರೆ. ಸೊ ಅದು ಒಂದು ಕಡೆಗೆ. ಇದು ಏನು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಏನ್ ಚಾಟ್ ಮಾಡಿದ್ರಲ್ವಾ, ಅದೇ ಧ್ವಂಸ ಮಾಡ್ಬೇಕು ದೇವಸ್ಥಾನ ಈ ತರದ್ವಲ್ಲ, ಇದನ್ನೇ ಈ ಚಾಟ್ ಮಾಡಿರ್ತಕ್ಕಂಥ ಸ್ಕ್ರೀನ್ ಶಾಟ್ಗಳನ್ನ ಪ್ರತಿಯೊಂದನ್ನು ತೋರಿಸಿ ನ್ಯಾಯಾಧೀಶರ ಹತ್ರ ತಡೆ ಆಜ್ಞೆಯನ್ನ ತಗೊಂಡ್ ಬರೋಕೆ ಸಕ್ಸಸ್ ಆಗ್ತಾರೆ ಇವರು. ಸೊ ಅಲ್ಲಿಗೆ ನಾಳೆ ನಡಿಬೇಕಾಗಿರ್ತಕ್ಕಂಥ ಸೌಜನ್ಯ ಪರ ನ್ಯಾಯ ಯಾತ್ರೆ ತಡೆ ಆಜ್ಞೆಯಿಂದ ನಿಂತಿದೆ. ನಿಂತಿದೆ ಅಂತಂದ್ರೆ ಆಗಲ್ಲ ಅಂತ ಅಲ್ಲ, ಇದು ಪೋಸ್ಟ್ಪೋನ್ ಆಗಿದೆ ಅಂತ ನಮ್ಮ ಪ್ರಕಾರ ಪೋಸ್ಟ್ಪೋನ್ ಆಗಿದೆ. ಬಹಳ ದಿವಸ ಏನ್ ಬೇಕಾಗಿಲ್ಲ, ಇನ್ನು 2ರಿಂದ 3 ದಿನ, ಹಬ್ಬಬ್ಬ ಅಂದ್ರೆ 4 ದಿವಸದ ಒಳಗಡೆನೆ ಮತ್ತೆ ಇದೇ ಕರೆ ಬಂದೇ ಬರುತ್ತೆ. ಅವತ್ತು ಖಂಡಿತವಾಗ್ಲೂ ಮತ್ತೆ ಸೌಜನ್ಯ ಯಾತ್ರೆ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಪ್ರತಿಯೊಂದು ಕರ್ನಾಟಕ ಜನತೆ ಇದ್ರ ಬಗ್ಗೆ ಕಾದಿದೆ. ಈ ಒಂದು ಕೇಸ್ಗಳ ಬಗ್ಗೆ ಪ್ರತಿಯೊಬ್ಬರಿಗೂ ಕೂಡ ಕಾತುರತೆ ಇದೆ, ನ್ಯಾಯ ಸಿಗ್ಬೇಕು, ಸೌಜನ್ಯಕ್ಕೆ ನ್ಯಾಯ ಸಿಗ್ಬೇಕು ಅನ್ನೋದ್ರ ಬಗ್ಗೆ. ಸೊ ಇಷ್ಟೆಲ್ಲ ಬೆಳವಣಿಗೆ ಆಗುತ್ತೆ. ಇವ್ರೇನೋ ನಾಳೆ ಆಗ್ಬೇಕಾಗಿರೋ ನ್ಯಾಯ ಯಾತ್ರೆ ತಡೆದಿರ್ಬೋದು, ಆದ್ರೆ ಇದ್ರ ಬಗ್ಗೆ ನಾವು ಕೋರ್ಟಿಗೆ ಮತ್ತೆ ಏನಾದ್ರು ಕೇಳಬೇಕು ಅನ್ನೋದಾದ್ರೆ ನಾಳೆ ಸಂಡೇ ಹೆಂಗ್ ಹೋಗ್ತೀರಾ? ಇವತ್ತು ಸ್ಯಾಟರ್ಡೆ ಇವು ಬಂದಿದೆ. ಇದ್ರ ಬಗ್ಗೆ ಈ ವಿಷಯ ಗೊತ್ತಾದ್ಮೇಲೆ ಸೊ ಮಹೇಶ್ ತಿಮರೋಡಿ ಅವರಾಯ್ತು, ಮತ್ತೆ ಗಿರೀಶ್ ಮಟ್ಟಣ್ಣವರಾಯ್ತು, ಇದ್ರ ಬಗ್ಗೆ ಮತ್ತೊಂದು ಲೈವ್ ವಿಡಿಯೋ ಮಾಡ್ತಾರೆ.
ಮುಂದಿನ ಆದೇಶ ಬರುವವರೆಗೆ ಈ ನ್ಯಾಯಯಾತ್ರೆಯನ್ನು ಮುಂದೂಡಿರ್ತೇವೆ.
ಸೊ ಈ ರೀತಿ ಒಂದು ಹೊಂಚಾಕಿ ಇದನ್ನ ಕೆಡಿಸುವಂತ ಒಂದು ಎಲ್ಲ ಪ್ರಯತ್ನಗಳನ್ನು ವ್ಯಕ್ತಿಗಳು ಮಾಡಿದ್ದಾರೆ.
ಆದರೆ ಅದು ಕ್ಯಾನ್ಸಲ್ ಆಗಿಲ್ಲ, ರದ್ದು ಆಗಿಲ್ಲ.
ಈ ಧರ್ಮಸ್ಥಳ ಗ್ಯಾಂಗ್ನ ಕೆಲವೊಂದು ವ್ಯಕ್ತಿಗಳು ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ಆದ್ರೆ ಯಾವುದಕ್ಕೂ ಸತ್ಯ ಎಲ್ಲಿದೆಯೋ, ನ್ಯಾಯ ಎಲ್ಲಿದೆಯೋ, ಯಾವತ್ತಿದ್ರೂ ಅವ್ರಿಗೆ ಒಳ್ಳೇದೇ ಆಗುತ್ತೆ. ಅನ್ಯಾಯದ ಪರವಾಗಿದ್ದಂಥ ವ್ಯಕ್ತಿಗಳೇ ಯಾವತ್ತಿದ್ರೂ ಕೂಡ ಒಂದಿಲ್ದ ಒಂದ್ ದಿವಸ ಅವ್ರ ಶಿಕ್ಷೆ ಒಳಪಟ್ಟೇ ಪಡ್ತಾರೆ. ಈ ಕೃತ್ಯ ಎಸಗಿದಾರೆ ಯಾರು ಅವ್ರಿಗೆ ಖಂಡಿತವಾಗ್ಲೂ ಒಂದಿಲ್ದ ಒಂದಿನ ಅದೊಂದು ತೀರ್ಪು ಬಂದೇ ಬರುತ್ತೆ. ಕಾಯ್ಬೇಕಷ್ಟೆ. ದೇವರು ಶಿಕ್ಷೆ ಕೊಡ್ತಾನೆ, ಆ ಸಮಯ ಬರ್ಬೇಕಷ್ಟೆ. ಬಳಸಿ ಇದನ್ನ ಕ್ಯಾನ್ಸಲ್ ಮಾಡ್ಸೋದಿಕ್ಕೆ ಏನು ಇಷ್ಟೊಂದೆಲ್ಲ ಹೋರಾಟ ಮಾಡಿದ್ರಲ್ಲ, ಇವರೆಲ್ರಿಗೂ ಹೇಳೋದು ಒಂದೇ, ಇದು ಅಂತ್ಯ ಅಲ್ಲ, ಇದು ಅಂತ್ಯ ಅಲ್ಲ, ಆರಂಭ. ಇನ್ನೂ ಹೆಚ್ಚಾಗಿ ಜನ ಬರ್ಲಿಕ್ಕೆ ನೀವು ಜನಗಳಿಗೆ ಇನ್ನೂ ಒಂದು ರೋಷ ತುಂಬಿದ್ರಿ. ನೀವು ಎಷ್ಟೇ ತಗೊಂಡ್ ಬಂದು ನೀವೇನ್ ದೊಡ್ಡ ಇದು ಮಾಡ್ಲಿಲ್ಲ. ಈ ಆರಂಭ ಹೇಗಿದೆ ಅಂತಂದ್ರೆ, ಈಗ ಒಬ್ರು ಬರ್ತಿರ್ತಕ್ಕಂಥವ್ರು ಒಬ್ರಿಂದ ಇಬ್ರು ಬರ್ಬೋದು, 2.5 2ರಿಂದ 2.5 ಲಕ್ಷ ಸೇರುವಂತ ಜನಗಳು 4, 4.5 ಲಕ್ಷ ಆಗ್ಬೋದು. ಆದ್ರೆ ಯಾವತ್ತಿದ್ರೂ ಕೂಡ ಸೌಜನ್ಯ ನ್ಯಾಯ ಯಾತ್ರೆ ಖಂಡಿತವಾಗ್ಲೂ ನಡೆದೇ ನಡೆಯುತ್ತೆ. ಅದಕ್ಕೆ ಕರ್ನಾಟಕ ಮೂಲದಿಂದ ಜನತೆ ಬರುತ್ತೆ, ನ್ಯಾಯ ಕೇಳುವಂತ ಪ್ರಶ್ನೆ ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ. ಆದ್ರೆ ಮುಂದೆನೋ ಹಾಗೆ ಆಗುತ್ತೆ. ಇನ್ನು 2ರಿಂದ 3 ದಿನದಲ್ಲಿ ಇದರ ಪ್ರತ್ಯುತ್ತರ ಏನು ಎಂತದು ಪ್ರತಿಯೊಂದನ್ನು ತಿಳಿಸ್ತಾರೆ. ಆದ್ರೆ ಈ ಒಂದು ಫೇಕ್ ಅಕೌಂಟ್ ನ ಮಾಡ್ಕೊಂಡು ಇವರು ಏನು ದೇವಸ್ಥಾನಗಳ ಬಗ್ಗೆ ಮಾತಾಡೋದ್ರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋದ್ರು ಪೊಲೀಸ್ ಕಂಪ್ಲೇಂಟೇ ತಗೋತಾ ಇಲ್ವಂತೆ. ಮತ್ತೆ ಇನ್ ಯಾವ ಕಡೆ ಹೋಗಿ ಇದನ್ನ ನಾವು ಕಂಪ್ಲೇಂಟ್ ಕೊಡ್ಬೇಕು ಅವ್ರ ಪ್ರಶ್ನೆ.
ಯಾಕೆ ತನಿಖೆ ಇವ್ರ ಬಗ್ಗೆ ತನಿಖೆ ಯಾಕೆ ಮಾಡಲ್ಲ? ಅವ್ರು ಶಿಕ್ಷೆ ಅವ್ರ ಬಗ್ಗೆ ಶಿಕ್ಷೆ, ಅವ್ರು ಶಿಕ್ಷೆ ಆಗ್ಲಿ ಬಿಡಿ. ಈ ತರ ಪ್ರಚೋದನಕಾರಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಶಿಕ್ಷೆ ಆಗ್ಲಿ ಅವ್ರಿಗೆ. ಈಗ ಒಂದು ಒಳ್ಳೆ ಕೆಲಸ ನಡೀತಾ ಇರ್ತಕ್ಕಂಥ ಸಮಯದಲ್ಲಿ ಈ ಒಂದು ಸೌಜನ್ಯ ಪರ ಒಂದು ಹೋರಾಟದ ಬಗ್ಗೆ, ಈ ನ್ಯಾಯ ಯಾತ್ರೆ ಬಗ್ಗೆ ನಿಲ್ಸೋದಿಕ್ಕೆ ಇಷ್ಟೆಲ್ಲ ಸಂಚು ಹಾಕಿದ್ದಾರೆ. ಸೊ ಅಂತವ್ರ ಬಗ್ಗೆ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಪೊಲೀಸ್ ಇಲಾಖೆಯವ್ರು ಯಾಕೆ ಕಂಪ್ಲೇಂಟ್ ತಗೋತಾ ಇಲ್ಲ? ಇದೊಂದು ದೊಡ್ಡ ಪ್ರಶ್ನೆ ತಲೆಯಲ್ಲಿ ಉಳ್ಕೊಳ್ಳುತ್ತೆ. ಎಲ್ಲ ಕರ್ನಾಟಕ ಜನತೆ ನೀವೇ ನೋಡ್ತಾ ಇದ್ದೀರಾ, ನೋಡಿ ತಿಳ್ಕೊಳ್ಳಿ ಇದ್ರ ಮೇಲೆ ಏನಾಗ್ತಾ ಇದೆ, ಏನೇನು ಬೆಳವಣಿಗೆಗಳಾಗ್ತಾ ಇದೆ ಅನ್ನೋದು ಎಲ್ಲ ನಿಮ್ಮ ಎದುರುಗಡೆನೇ ಇದೆ. ಯಾವುದೂ ಕೂಡ ನಾವು ಸುಳ್ಳು ಹೇಳ್ತಾ ಇಲ್ಲ. ಹೇಳೋ ಪ್ರತಿಯೊಂದಕ್ಕೂ ನೀವು ಆನ್ಲೈನಲ್ಲಿ ಚೆಕ್ ಮಾಡಿದ್ರೆ ಪ್ರತಿಯೊಂದಕ್ಕೂ ದಾಖಲೆಗಳಿದ್ದಾವೆ. ನಮಸ್ಕಾರ.